Mental Manja ಅಂತ ಯಾಕೆ ಇಟ್ಕೊಂಡ್ರಿ ಅಂತ?
ನಿಮ್ ಲಿಮಿಟೇಷನ್ಸ್ ಏನಿದೆ, ನಿಮ್ ಕಷ್ಟ ಏನಿದೆ, ಅದನ್ನ ಮೀರಿ ಮುಂದೆ ಹೋಗೋದು ಅಂತ ಅರ್ಥ.
ಮದ್ವೆ ಆಗಿದೆನಾ?
ನಮ್ದು 6 ಮಕ್ಳಿದಾವಲ್ಲ, ಅದನ್ನ ನೋಡ್ಕೊಳ್ಳೋದೆ.
ಒಂದೊಳ್ಳೆ IT ಕಂಪ್ನಿಲಲ್ಲೇ ಕೆಲಸ ಸಿಗ್ತಾ ಇತ್ತು, ಎಲ್ಲ ಮಾಡ್ಬೋದಿತ್ತು. ಆದ್ರೆ ಹಿಂಗೆ ಶುರುವಾಯ್ತು.
ಬಟ್ ನಾನು ಫಸ್ಟ್ ಬೈಕ್ ತೊಗೊಂಡಿದ್ದು ಒಂದು ಫಸ್ಟ್ 4 ಮಂತ್ಸ್ ಅಲ್ಲೇ ಒಂದು 3-4 ಸತಿ ಬಿದ್ದಿದ್ದೆ. ನನ್ನ ಗಾಡಿ ನೋಡಿದ ತಕ್ಷಣನೇ ಅವ್ನು ಟೀ ಅಂಗಡಿ ಅವ್ನು ಕೂತ್ಕೊಂಡ್ಬಿಟ್ಟು, ಎಲ್ಲಿಂದ ಬಂದಿದ್ಯಾ, ನೀನೇನ್ ಮಾಡ್ತಿದ್ಯಾ ಇಲ್ಲಿ, ನೀವು ಬಿಹಾರಲ್ಲಿ ಹಿಂಗೆ ರಾತ್ರಿಲೆಲ್ಲ ಓಡ್ಸಕ್ ಹೋಗ್ಬೇಡಿ, ಇಲ್ಲಿ ಜನ ತುಂಬಾ ಡೇಂಜರ್ ಇದ್ದಾರೆ, ನಿಮ್ಗೆ ತುಂಬಾ ಸೇಫ್ಟಿ ಇಶ್ಯೂಸ್ ಆಗುತ್ತೆ. ಆ ಚಿಕ್ಕ ರೋಡಲ್ಲಿ ಈ ಕಡೆ ಒಂದು 50 ಜನ, ಈ ಕಡೆ ಒಂದು 50 ಜನ. ನೋಡಿದ ತಕ್ಷಣ ಇನ್ನೂ ಭಯ ಆಯ್ತು ನನಗೆ.
ಆಬ್ವಿಯಸ್ಲಿ ಅಲ್ವಾ? ಹ್ಮ್ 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 ಹ್ಮ್.
ಪೇನ್ ಇಲ್ಲೆಲ್ಲ ಊದ್ಕೊಂಡ್ಬಿಟ್ಟಿದೆ ದೊಡ್ಡದಾಗಿ. ಡಾಕ್ಟರ್ ಸ್ಟೈಲ್ ನಿನ್ನೊಂದು ಸರ್ಜರಿ ಮಾಡಿಸ್ಬೇಕು, ಟೈಟೇನಿಯಂ ಪ್ಲೇಟ್ ಹಾಕ್ಸ್ಬೇಕಲ್ಲಿ ಅಂತ.